ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ನಮ್ಮ ಪಾಪುಗೆ ಆಕ್ಚುಲಿ ನಾವು ಕಿವಿ ಚುಚ್ಚೋಕೆ ಅಂತ ಹೋಗ್ತಾ ಇದೀವಿ. ತುಂಬಾ ದಿವಸದಿಂದ ಹೋಗೋಣ ಹೋಗೋಣ ಅನ್ಕೊಂಡು ಏನೇನೋ ಅಡ್ಡಿ ಆಗ್ತಾ ಇತ್ತು. ಇವತ್ತು ಸೊ ಬಿಡುವು ಮಾಡ್ಕೊಂಡು ಅಪ್ಪಾಜಿ ಅಣ್ಣಂಗೆ ಹೇಳಿದೀನಿ. ಸೊ ಹಂಗಾಗಿ ಇವತ್ತು ಕಿವಿ ಚುಚ್ಚೋಕ್ ಹೋಗ್ತಾ ಇದೀವಿ. ಸೊ ನೋಡಿ, ತಗೊಂಬಂದಿದ್ವಿ. ತಗೊಂಬಂದೆ 15 ಡೇಸ್ ಆಯ್ತು, ಚುಚ್ಚೋಕ್ ಆಗಿರ್ಲಿಲ್ಲ. ಸೊ ಬನ್ನಿ, ಇದ್ರ ಬಗ್ಗೆ ಡೀಟೇಲ್ಸ್ ನ ನಾನು ತಿಳಿಸ್ಕೊಡ್ತೀನಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. ಪಾಪು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ. ಸೊ ಎಲ್ಲ ರೆಡಿಯಾಗಾಯ್ತು, ಕೆಲಸ ಎಲ್ಲ ಮಾಡ್ತಾ ಇತ್ತು. ಅಡ್ಗೆ ಮಾಡಿದೀನಿ. ನೆನ್ನೆ ಸ್ವಲ್ಪ ಬಸ್ಸಾಂಬಾರ್ ಇತ್ತು. ಸೊ ಅದನ್ನ ಕಾಯಿಸಿಟ್ಟು ರೈಸ್ ಮಾಡಿದೀನಿ. ಸ್ವಲ್ಪ ಪಾತ್ರೆಗಳಿದೆ ವಾಷಿಂಗ್ ವಾಶ್ ಮಾಡೋದು, ಅದನ್ನ ಬಂದ್ಬಿಟ್ಟು ವಾಶ್ ಮಾಡೋಣ ಅನ್ಕೊಂಡು. ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ, ಎಷ್ಟು ಗ್ರಾಮ್ ಇದೆ, ಎಷ್ಟಾಯ್ತು ಪ್ರೈಸ್, ನಾನು ಯಾವ ಥರದನ್ನ ತಗೊಂಡ್ಬಂದಿದ್ದೀನಿ ಅಂತ. ಅಂಡ್ ಇವತ್ತು ನಾನು ಸ್ವಲ್ಪ ಮೂಗ್ಬಟ್ಟು ಚುಚ್ಸೋಣ ಅಂತ ಅನ್ಕೊಂಡಿದೀನಿ. ನೋಡೋಣ. ಮದ್ವೆ ಟೈಮಲ್ಲಿ ಚುಚ್ಚಿದ್ದೆ, ಒಂದ್ 15 ಡೇಸ್ ಇದೆ ಅನ್ನೋಂಗೆ ಸ್ವಲ್ಪ ಗಂಟ್ ಥರ ಆಗಿ ಬಿಚ್ಚಾಕಿದ್ದೆ. ಸೊ ಮದ್ವೆಲೆಲ್ಲ ಸ್ಟಿಕ್ಕರ್ನ ಇಟ್ಕೊಂಡು ಓಡಾಡಿದ್ದೆ. ಇವತ್ತು ಯಾಕೋ ಆಸೆ ಆಗ್ತಾ ಇದೆ, ನೋಡೋಣ ಒಂದ್ಸಲ ಚುಚ್ಸೋಣ ಅಂತ. ಇದು ಲಾಸ್ಟ್ ಟೈಮ್ ಏನು ಡ್ಯಾಮೇಜ್ ಆಗಿಲ್ಲ ಅಂದ್ರೆ ಇಟ್ಕೊಳ್ತೀನಿ, ಇಲ್ಲಾಂದ್ರೆ ಈ ಸಲನು ಏನಾದ್ರೂ ಗಾಯ ತರ ಎಲ್ಲ ಆದ್ರೆ ತೆಗ್ದಾಕ್ತೀನಿ, ಯಾವತ್ತೂ ಚುಚ್ಚಲ್ಲ. ಸೊ ನೋಡೋಣ ಬನ್ನಿ. ಇವತ್ತು ಅವ್ನು ಹೆಂಗಿರ್ತಾನೆ ಅಂತಾನೂ ಗೊತ್ತಿಲ್ಲ, ಅಳ್ತಾನೋ, ಅಳ್ತಾನೆ ಯೂಶುವಲಿ. ನೋಡೋಣ ಹೆಂಗೆ ಜಾಸ್ತಿ ಕೊಳಿಕೊಳ್ತಾನೋ ಪಾಪ ಹೆಂಗೋ ಅಂತ ಭಯ ಆಗ್ತಾ ಇದೆ. ನಮ್ಮ ಅಕ್ಕನ ಮಕ್ಳಿಗೆಲ್ಲ ಚುಚ್ಚೋದನ್ನ ವಿಡಿಯೋ ನೋಡಿದ್ರೆ ಸ್ವಲ್ಪ ಭಯ ಆಗ್ತಾ ಇತ್ತು. ಏನು ಮಾಡಕ್ಕಾಗಲ್ಲ, ಮಕ್ಳಲ್ವಾ ಚಿಕ್ಕವು, ಅಳ್ತವೆ, ನಮ್ಗೆ ಒಂಥರ ಭಯ ಆಗ್ತಾ ಇರುತ್ತೆ. ನೋಡೋಣ, ನಾನು ಹಿಂಗೆ ಇವತ್ತು ಇದ್ ಮಾಡ್ತೀನೋ ಗೊತ್ತಿಲ್ಲ. ಆಫ್ಟರ್ ನಾನು ಮೂಗ ಚುಚ್ಚಿಸ್ಕೊಂಡ್ ಬಂದ್ರೆ ಯಾವ ರೀತಿ ಕಾಣಿಸ್ತೀನಿ ಅಂತ ತೋರಿಸ್ತೀನಿ, ಅಂಡ್ ಪಾಪನ್ನು ತೋರಿಸ್ತೀನಿ. ಇವತ್ತಿನ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಹಳೆಬೀಡಿಗೆ ಹೋಗ್ತಾ ಇದೀವಿ ಚುಚ್ಚೋದಕ್ಕೆ. ಅಪ್ಪಾಜಿ ಮತ್ತೆ ಅಣ್ಣಂಗೆ ಹೇಳಿದೀನಿ, ಎರಡು ಬೈಕಲ್ಲಿ ಹೋಗ್ತಾ ಇದೀವಿ. ಸೊ ಬನ್ನಿ, ಇದ್ರ ಬಗ್ಗೆ ಫಸ್ಟ್ ನಾನು ಡೀಟೇಲ್ಸ್ ನ ಕೊಡ್ತೀನಿ.
ಪಾಪುಗೆ ಅಂತ ಮುರ ತಗೊಂಬರೋದಕ್ಕೆ ಸ್ವಲ್ಪ ಅದಕ್ಕಾಗಿ ಹೋಗ್ಬೇಕಲ್ಲ ಅನ್ಕೊಂಡು ನಾವು ಒಂದಿನ ಹಾಸ್ಪಿಟಲ್ಗೆ ಹೋಗಿದ್ವಿ ಬೇಲೂರಿಗೆ. ಸೊ ಅವತ್ತು ತೊಗೊಂಬಂದಿದ್ದು ನೋಡಿ, ನಾನು ಫುಲ್ ಗೋಲ್ಡ್ ಥರದನ್ನೇ ತೊಗೊಂಬಂದೆ. Because ನನಗೆ ರೆಡ್ ಮಣಿ ಥರದ್ದೆಲ್ಲ ಕೊಟ್ಟಿದ್ರು, ಸ್ಟೋನ್ ಥರದ್ದು, ಬಟ್ ನನಗೆ ಅದು ಇಷ್ಟ ಆಗಲ್ಲ, ಫುಲ್ ಗೋಲ್ಡೇ ಇಷ್ಟ ಆಯಿತು. ಆ್ಯಂಡ್ ನಾನು ಈ ಒಂದು ಮೂಗ್ಬಟ್ಟಂದು ಆ್ಯಕ್ಚುಲಿ ಲೋಹಿತ್ ಅವ್ರದ್ದು ಇದು ಕಿವಿಗೆ ಹಾಕೊಂಡಿದ್ರು. ಈ ಎಕ್ಸಾಮ್ ಬರೆಯಕ್ಕೆ ಬ್ಯಾಂಗ್ಳೂರ್ಗೆ ಹೋದಾಗ ಬಿಚ್ಚಿಟ್ಟಿದ್ರಲ್ವ, ಸೊ ಅವಾಗಿಂದ ಅವ್ರು ಹಾಕೊಂಡಿರ್ಲಿಲ್ಲ. ಆ್ಯಂಡ್ ಅದು ತುಂಬ ಚಿಕ್ಕದಿತ್ತು, ಹಾಗಾಗಿ ಅವ್ರಿಗೆ ನೆಕ್ಸ್ಟ್ ಟೈಮ್ ನಾನು ಯಾವುದಾದ್ರು ಸರ್ಪ್ರೈಸಾಗಿ ಕೊಡ್ಸಿರಾಗತ್ತೆ ಅಂದ್ಕೊಂಡು ಅದನ್ನು ಚುಚ್ಚಿಸ್ಕೊಳ್ಳೋಣ ಅಂತ ತೊಗೊಂಡಿದ್ದು. ಸೊ ಪಾಪುದು ಬಂದುಬಿಟ್ಟು 910 ಗ್ರಾಮ್ ಏನೋ ಇತ್ತು. ನಮ್ಮಮ್ಮ ದೊಡ್ಡದು ಕೇಳ್ತಾ ಇದ್ರು, ಬಟ್ ಅಲ್ಲಿ ಯಾವುದೂ ಇರಲಿಲ್ಲ, ಎಲ್ಲ ಈ ಸೈಜ್ ಇತ್ತು. ಸೊ ಹಾಗಾಗಿ ತೊಗೊಂಬಂದ್ವಿ. 6000 ಏನೋ ಆಯಿತು.
ನೋಡಿದ್ರಲ್ಲ ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಆಫ್ಟರ್ ಪಾಪುಗೆ ಚುಚ್ಚಿದ್ಮೇಲೆ ಅವನೇ ಹೆಂಗ್ ಕಾಣಿಸ್ತಾನೆ ಅಂತ ನಾನು ತುಂಬಾ ಕ್ಯೂರಿಯಸ್ ಆಗಿದ್ದೀನಿ. ಅಂಡ್ ಲೋಹಿತ್ ಅವರಿಲ್ಲ, ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ. ಸೊ ಬರ್ತಾರೆ ಇವತ್ತು ಅನ್ಸುತ್ತೆ. ಅವ್ರು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದಾರೆ. ಅವ್ನ ಹೆಂಗ್ ಅವಾಯ್ಡ್ ಮಾಡೋದು ಪಾಪನ ಗೊತ್ತಿಲ್ಲ. ನನ್ಗಂತೂ ಫುಲ್ ಭಯ ಆಗ್ತಿದೆ. ಲೋಹಿ ಅವರು ಆಚೆ ಆಚೆ ಎಲ್ಲ ಎತ್ಕೊಂಡು ಸ್ವಲ್ಪ ಬೇಗ ಸಮಾಧಾನ ಮಾಡೋರು. ನೋಡೋಣ ಹೆಂಗಾಗುತ್ತೆ ಇವತ್ತಿನ ಡೇ ಅಂತ. ಅಂಡ್ ನೋಡೋಣ, ನಾನು ಸ್ವಲ್ಪ ಮುಂಬಟ್ ಚುಚ್ಕೋಣ ಅನ್ಕೊಂಡಿದೀನಿ, ಗೊತ್ತಿಲ್ಲ. ಅಂಡ್ ಕೊಬ್ಬರಿ ಮತ್ತೆ ಮಡ್ಲಕ್ಕಿ ಅಂಡ್ ವಿಳೆದೆಲೆ ಅಡಿಕೆ ಸ್ವಲ್ಪ ಬಾಳೆಹಣ್ಣು ತಗೋಣ ಅನ್ಕೊಂಡಿದೀನಿ. ಕಿವಿ ಚುಚ್ಚೋರ್ಗೆನ ಕೊಡ್ಬೇಕಂತಲ್ಲ, ಹಂಗಾಗಿ. ಬನ್ನಿ ಹಂಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಅಪ್ಪ ಅಣ್ಣ ಕಾಯ್ತಿದ್ದಾರೆ, ಬೇಗ ಹೋಗ್ಬೇಕು. ಎಲ್ಲ ತಗೊಂಡಿದೀನಿ. ಇವಾಗ let's start this video and ಆಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಹಾಯ್ ಗುಂಡಣ್ಣ, ಎಲ್ಲಿಗೆ ಹೊರಟ್ರಿ? ಇದು ಬರ್ತದಲ್ಲ ಈಗ ಹಚ್ಕೋಣ, ಹಚ್ಚಿ ತೋರಿಸ್ತಾನೆ ನಿಮಗೆ.
ಮಧ್ಯಾಹ್ನ 1:30ಗೇನೋ ಹೊರಟ್ವಿ, ತುಂಬ ಬಿಸಿಲಿತ್ತು.
ಎಲ್ಲಿ ಮೋಕ್ಷಿತ್? ಎಲ್ಲಿ ಮೋಕ್ಷಿತ್? ಎಲ್ಲೋದ? ಇಲ್ಲಿ ಬಂಗಾರಿ. ಹಾಯ್ ಹಾಯ್.
ಅವನ್ನ ಬೇಗ ಎಬ್ಬಿಸ್ಕೊಂಡು ರೆಡಿ ಮಾಡೋದೇ ತುಂಬ ದೊಡ್ಡ ಕೆಲಸ ಆಯಿತು.
ಎಲ್ಲಿಗೆ ಹೊರಟ್ರಿ?
ಅವನ್ನೆಲ್ಲ ಬಟ್ಟೆಗಳೆಲ್ಲ ಹಾಕಿಸ್ಕೊಳ್ಳೋದೆಲ್ಲ ಯಾಕೋ ತುಂಬ ಅಳ್ತಾ ಇದ್ದ, ಕಿರಿಕಿರಿ ಮಾಡ್ತಾ ಇದ್ದ, ಸುಮ್ಮನೆ ಇರ್ತಾ ಇರಲಿಲ್ಲ ಅವತ್ತು.
ಎಲ್ಲಿಗೆ ಹೊರಟ್ರಿ ನೀವು? ಹಂಗಂದ್ರೆ ಹಂಗಂದ್ರೆ ಏನು?
ನನಗಂತೂ ಅಲ್ಲಿ ಹೋದ್ಮೇಲೆ ಹೆಂಗೆ ಮಾಡ್ತಾನೋ ಅಂತ ಟೆನ್ಷನ್ ಆಗಿಬಿಟ್ಟಿತ್ತು.
ಏನಮ್ಮ?
ಆನಂತರ ಅಪ್ಪ ಅಣ್ಣ ಎಲ್ಲ ವೆಯ್ಟ್ ಮಾಡ್ತಿದ್ರು ಅಂತ ನಾನು ನಮ್ಮ ಮನೆಗೇನೆ ಹೋದೆ. ನಮ್ಮ ಅಣ್ಣ ಇಟ್ಕೊಂಡಿದ್ದಾನೆ, ಅವನಿಗೆ ಹಿಂಸೆ ಮಾಡಿ ಟೋಪಿ ಹಾಕಿದ್ದು, ಅಂದರೆ ಬೈಕಲ್ಲೆಲ್ಲ ಹೋಗ್ತೀವಲ್ಲ ಗಾಳಿ ಬೀಸುತ್ತೆ ಅಂತ. ಒಂದ್ಸಲ ನಗ್ತಾನೆ, ಒಂದೊಂದ್ಸಲ ಅಳ್ತಾನೆ. ಅವ್ರ ಮಾವ ಎತ್ಕೊಂಡಿದ್ದ, ಸುಮ್ಮನೆ ಇರ್ತಾನೆ. ಒಂದೊಂದ್ಸಲ ಇದ್ದಕ್ಕಿದ್ದಂಗೆ ಒಂದೊಂದ್ಸಲ ಅಳ್ತಾನೆ. ನಮ್ಮಣ್ಣ ಅಯ್ಯೋ ಹೆಂಗ್ ಚುಚ್ಚೋದು ಅಂತ ಇದ್ದ. ಆನಂತರ ಮನೆಯಿಂದ ಎಲ್ಲ ಹೊರಟು ಹಳೆಬೀಡಿಗೆ ಬಂದ್ವಿ. ನೋಡಿದ್ರೆ ಜ್ಯುವೆಲ್ರಿ ವರ್ಕ್ಶಾಪ್ ಅವರು ಬಾಗ್ಲಾಕ್ಬಿಟ್ಟಿದ್ರು. ಕಾಲ್ ಮಾಡ್ಕೊಳ್ಳಿದ್ರೆ 3 ಗಂಟೆಗೆ ಬರೋದು, ಹಾಸನ್ಗೆ ಹೋಗಿದೀವೇನೋ ಫಂಕ್ಷನ್ನಿಗೆ ಅಂತ ಅಂದ್ರ. ತುಂಬ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯ್ತು. ಇವ್ನು ಬೇರೆ ಸುಮ್ಮನೆ ಇರಂಗಿಲ್ಲ. ನಾನು ಅಡುಗೆ ಎಲ್ಲ ಮಾಡಿ ಬಂದೆ, ಊಟನೇ ಮಾಡ್ಕೊಂಡ್ ಬಂದಿರ್ಲಿಲ್ಲ. ನಂಗಂತೂ ಇಟ್ಕೊಳ್ಳೋಕೆ ಆಗಲ್ವಲ್ಲ, ಹಂಗಾಗಿ ಅಪ್ಪಾಜಿಗೆ ಕೊಟ್ಟಿದ್ದೆ. ನೆಕ್ಸ್ಟು ನಮ್ಮ ಅಪ್ಪಾಜಿ ಸುಮ್ಮನೆ ಏನೋ ಅಂತ ಇದ್ರೆ ಹೆದ್ರುಕೊಂಡು ಹೆಂಗ್ ಮುಖ ಮಾಡ್ಕೊಂಡು ಅಳ್ತಾ ಇದ್ದ ನೋಡಿ.
ಯಾಕೆ ಆಡೋದು? ಯಾಕ ಎರಡು ಬಿಟ್ರಂಗ ಯಾಕ? ಹೂ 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 ಹೂ. ಯಾಕೆ ಆಡೋದು? ಹಾಂ, ಯಾಕೆ ಬಾರಿಸ್ಬಿಡ್ತೀನಿ ಎರಡ.
ಈಗಿಲ್ಲ.
ಕೊನೆಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿದ್ವಿ. ಕೊನೆಗೆ 3:30ಗೇನೋ ಬಂದರು. ಎಲ್ಲ ಕೊಬ್ಬರಿಗೆಲ್ಲಾನು ಅದು ಮೂರಗಳದ್ದು ಓಲೆನೆಲ್ಲ ಚುಚ್ಚಿ ಅವರು ಆಚಾರ ರೆಡಿ ಮಾಡ್ಕೊಳ್ತಾ ಇದ್ರು. ಆ್ಯಂಡ್ ನಮ್ಮ ಹತ್ರ ಕೈಗೆಲ್ಲ ಮುಟ್ಸಿ ಬೆಲ್ಲ ತೊಗೊಂಬರಕ್ಕೆ ಹೇಳಿದ್ರು. ನಾನು ಮನೆಯಿಂದ ತೊಗೊಂಡೋಗಿ ಮರ್ತೆ, ಅಲ್ಲೇ ತಗೊಂಡೆ ಅಂಗಡೀಲಿ.
ಹಾಂ,
ಆ್ಯಂಡ್ ನೆಕ್ಸ್ಟು ಮನೆ ದೇವ್ರ ಹೆಸರೆಲ್ಲ ಹೇಳ್ಸಿ ಏನೇನೋ ಹೇಳಿದ್ರು ಪಾಪು.
ಅವೇ ನಮ್ಮನೇದು ಹೆಂಗೆ ಅಳ್ತಿದ್ದ ನನಗೆ ಅವ್ರು ಇವ್ರು ನೋಡಿ ಅದ್ರ ಕಾಯ್ತು.
ಎಲ್ಲ ಹೆಸರು ಕೇಳಿ, ತಂದೆ ತಾಯಿ ಹೆಸರನ್ನೆಲ್ಲ ಕೇಳ್ಬಿಟ್ಟು.
ಹಾಂ, ನಾನು ಮೂಗನ
ತುಂಬ ಚೆನ್ನಾಗಿ ಅವತ್ತೊಂಥರ ಆಯಿತು.
ಬಲಗಡೆ ಚುಚ್ಚಿರ ಅಂತ ಯಾರೇ ಮುಸ್ಲಿಮ್ಸ್ ಚುಚ್ಚಿಸ್ಕೊಂತಾರೆ ಅಂತಾರೆ.
ಬಟ್ ವೆಯ್ಟ್ ಮಾಡಿದ್ವಲ್ಲ, ಹಾಗಾಗಿ ಫಸ್ಟು ನಮ್ಮ ಪಾಪುಗೇನೆ ಕಿವಿ ಚುಚ್ಚಿಸಿದ್ದು.
ಹೋದ್ ಸತಿ ಎಡದೆ ಕಡೆ ಚುಚ್ಸ್ಕೊಂಡು ಗಂಟಾಯ್ತು.
1:30ಗೆ ಹೋಗಿದ್ವಿ. ಕಾಯ್ದು ಕಾಯ್ದು ಸಾಕಾಯ್ತು. ಒಂದು ಮಳೆ ಬೇರೆ ಬರಂಗಾಗಿತ್ತು. ನಮ್ಮ ಅಣ್ಣ ಇಟ್ಕೊಂಡಿದ್ದ ಪಾಪು ಎಲ್ಲ ಎಳೆಯಕ್ಕೆ ಹೋಗ್ತಾ ಇದ್ದ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಂದರೆ ನನ್ನ ಕೈಲೇ ಫೋನ್ ಇತ್ತು. ಹಾಗಾಗಿ ನನ್ನ ಕೈಗೆ ಕೊಟ್ಟು ಮುಟ್ಸಿ ಎಲ್ಲ ಏನೋ ಹೇಳಿದ್ರು.
ಆಯ್ತಲ್ಲ, ಆಯ್ತಲ್ಲ, ಆಯ್ತು, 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 ಮುಗೀತು, ಮುಗೀತು, ಮುಗೀತು,
ನೋಡಿ ಪಾಪು ಕಿವಿ ಚುಚ್ತಾ ಇದ್ದಾರೆ. ಪಾಪ ಹೆಂಗೆ ಅಳ್ತಾ ಇದ್ದ ಅಂದರೆ ಫುಲ್ ಅಳ್ತಾ ಇದ್ದ. ನಾನು ಗಿಲ್ಕೆ ಎಲ್ಲ ಅಲ್ಲಾಡಿಸ್ತಾ ಇದ್ದೆ, ಸ್ವಲ್ಪ ಸಮಾಧಾನ ಆಗಲಿ ಅಂತ.
ಮುಗೀತು ಮಗ.
ಮಕ್ಕಳಲ್ವಾ, ಅಳ್ತಾರೆ ಯೂಶುವಲಿ, ಏನು ಮಾಡೋಕ್ಕಾಗಲ್ಲ.
ಆಯ್ತು, ಆಗೋಯ್ತು,
ನೆಕ್ಸ್ಟು ನಾನು ಮೂಗ್ನ ಚುಚ್ಚಿಸ್ಕೊಳ್ಳೋದು ನೋಡಬೇಕು.
ಆಯ್ತು ಕಂದ,
ನನಗಂತೂ ತುಂಬ ಅಂದರೆ ತುಂಬ ಕಣ್ಣೀರು ಇಳ್ದೋಗ್ಬಿಡ್ತು, ಹಂಗಾಯ್ತು.
ಆಯ್ತಲ್ಲ.
ನೋಡಿ ಮುಂದೆ ಹಾಗೇನೆ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ.
ಒಂದಾಯ್ತು. ಆಯ್ತು ಕಂದ. ದಿಗ್ಗಿ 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 ದಿಗ್ಗಿ. ಸೂಪರ್. ಇಲ್ಲಿ ಒಂದಾಯ್ತು. ಒಂದೆರಡು ನಿಮಿಷ, ಒಂದೆರಡು ನಿಮಿಷ ಆಯ್ತು, ಹೋಗ್ಲಿ ಹೋಗ್ಲಿ.
ತಡೆಯುವ ಚುಚ್ಚಿಸ್ತಾ ಇದೀವಿ ಈಗ.
ಒಂದ್ ನಿಮಿಷ, ಹ್ಞೂ ಆಯ್ತು, ಒಂದ್ ನಿಮಿಷ ಆಯ್ತು.
ಅವ್ವಾ ದೇವ್ರೆ.
ಇಲ್ಲಿ
ಬೆವತ್ತು ಹೋಗ್ಬಿಟ್ಟಾಗ್ಲೇ.
ಆಯ್ತು ಕಂದ.
ಸರಿ ಸರಿ.
ಇಲ್ಲಿ ಗಿರಿಕೆ
ಕೈ ಕೈ.
ನಿದ್ದೆ ಬೇರೆ ಬಂದವೇ, ಕಾಯ್ದು ಕಾಯ್ದು.
ಫಸ್ಟೇ ಅವನಿಗೆ ಕೂರೋದು ಅಂದರೆ ಆಗಲ್ಲ, ಇನ್ನು ಕೂರಿಸ್ಕೊಂಡಿದ್ದಾರೆ ಈ ಥರ ತಲೆಗುಳ್ಳೆಲ್ಲ ಹಿಡ್ಕೊಂಡ್ರೆ ಅವ್ನಿಗೆ ಇನ್ನೂ ಆಗಲ್ಲ, ಮುಖ ಎಲ್ಲ ಟಚ್ ಮಾಡಿದ್ರೆ. ಅಷ್ಟ್ರಲ್ಲಿ ನೋಡಿ ಮತ್ತೆ ಕೂರ್ತಾನೆ ಇರಲಿಲ್ಲ. ಅವ್ರು ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ರು.
ಆಯ್ತು ಬಂಗಾರಿ,
ನಮ್ಮ ಮನೇಲಿ ಎದ್ದು ಕುಣಿತಿದ್ದೀನಿ ನಾನು.
ಆಯ್ತು ಬಂಗಾರ, ಆಯ್ತು ಆಯ್ತು
ಅವ್ರು ನೀಟಾಗಿ ಪಾಪ ಚುಚ್ಕೊಟ್ಟು ನೀಟಾಗಿ ಎಲ್ಲದನ್ನು ಅದನ್ನ ಫುಲ್ಲು ಏನೋ ಟಚ್ ಅಂದರೆ ಏಟ್ ಆಗಬಾರ್ದು ಮುಟ್ಕೊಂಡ್ರೆ ಆ ಥರ ನೀಟಾಗಿ ಮುಚ್ಕೊಟ್ರು.
ಆಯ್ತಲ್ಲ ಮಗ್ನೆ. ಆಯ್ತು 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 ಆಯ್ತು, ಹೋಗ್ಲಿ ಬಿಡಿ, ಪರವಾಗಿಲ್ಲ. ಆಯ್ತು.
ತುಂಬ ಚೆನ್ನಾಗಿ ಮಾಡಿಕೊಟ್ರು ಕೆಲಸನ. ವೆಯ್ಟ್ ಮಾಡಿದ್ದಕ್ಕೂ ಎಲ್ಲ ಚೆನ್ನಾಗಿ ಆಯಿತು.
ಇಲ್ಲಿ
ಬಟ್ ಪಾಪು ಅಳೋದು ನೋಡೋಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇತ್ತು.
ಆಯ್ತು, ತಡೆ ತಡೆ.
ತುಂಬ ಬಿಟ್ಟು ಅಳ್ತಾ ಇದ್ದ.
ಯಾವ ದಾರಿ ಬರತ್ತೆ?
ಕೊನೆಗೆ ಸ್ವಲ್ಪ ನನಗೆ ಒಂಥರ ಬೇಜಾರಾಗ್ತಾ ಇತ್ತು.
ಆಯ್ತು, ಆಚೆ ಕರ್ಕೊಂಡು ಹೋಗ, ಆಮೇಲೆ ಎತ್ಕೊಂಡು ಹೋಗ ಅವನ್ನ ಗಾಡೀಲಿ, ಸುಮ್ಮನೆ ಆಗ್ತಾನೆ.
ಆಮೇಲೆ ಆಮೇಲೆ ಸಮಾಧಾನ ಆದ್ಮೇಲೆ ಸರಿ ಹೋದ, ಆಚೆ ಎಲ್ಲ ಎತ್ಕೊಂಡು ಹೋದ್ಮೇಲೆ.
ಆಯ್ತು.
ಆಯ್ತು
ಇಲ್ಲೇ ಸಮಾಧಾನ ಮಾಡ್ಬೇಡ, ಇಲ್ಲೇ 5 ನಿಮಿಷ ಸಮಾಧಾನ ಮಾಡ್ಬೇಡ.
ಆಯ್ತು ಬಂಗಾರಿ. ತಂಗಿ ಹೆಂಗ ಅಳ್ತಾಳ?
ಅಲ್ಲಿ ಇನ್ನೊಬ್ರು ಅಕ್ಕ ನಮಗೆ ಗೊತ್ತು, ಅವ್ರ ಪಾಪನು ಕರ್ಕೊಂಬಂದಿದ್ರು.
ಮಗನೇ.
ಅದಕ್ಕೆ ತಂಗಿ ಪಾಪು ಹೆಂಗ್ ಅಳ್ತಾಳೋ ಅಂತ ಇದ್ವಿ. ಅವಳು ತುಂಬಾ ಅತ್ಲು.
ಆಯ್ತಲ್ಲಪ್ಪ, ಮುಗೀತು.
ನಮ್ಮ ಪಾಪಗಿಂತ ಇನ್ನೂ ತುಂಬಾ ಅಳ್ತು ಪಾಪ ಪಾಪು.
ಹಾ ಮುಗೀತು.
ಕೂತ್ಕೊಳ್ಳಪ್ಪ ಅಂತ ಹಂಗೆ ಹಂಗೆ.
ಸರಿ ಸರಿ, ಆಯ್ತಾನೆ.
ಆಯ್ತು ಕಂದ,
ಸರಿ ಸರಿ,
ಹಂಗೆ ಇಟ್ಕೊಳ್ಳಿ.
ಆಯ್ತು, ತಡಿ ಅಮ್ಮ.
ಆಯ್ತು ಕಣವೋ.
ಹಾಂ, ಈ ಕಡೆ.
ಇಲ್ಲಡಿ ಆಯ್ತಲ್ಲ, ಆಯ್ತು. ಹ್ಞೂ
ಮಗನೇ.
ಅಲ್ಲಿ ಹಾಂ ತಾಳಿ ಗಿರ್ಕೆ ತಾಳಿ.
ಇಲ್ಲ.
ಈ ಕಡೆ, ಈ ಕಡೆ ತಿರ್ಗ್ಸಪ್ಪ, ಈ ಕಡೆ ತಿರ್ಗ್ಸಪ್ಪ. ಹಾಂ, ಸರಿ.
ಹ್ಞೂ ಕೂರಿಸ್ಕೊಳ.
ಆಯ್ತು ಆಮೇಲೆ.
ಆಯ್ತು ಬಂಗಾರ, ಹೋಯ್ತು.
ಹಾಂ, ಆಯ್ತು.
ಹ್ಞೂ ಹ್ಞೂ, ಅಲ್ಲಿ ಆಯ್ತು. ಹಾಂ ಹಾಂ ಹಾಂ, ಹೋಯ್ತು ಹೋಯ್ತು. ಹೋ, ಇಸ್ಕೊಳವ ನೀನು, ಇಸ್ಕೊಳ, ಬೆಲ್ಲ ಇಸ್ಕೊಳವ.
ತಗೊಳ್ಳಿ ಒಂಚೂರು ಮುರಿದು ಮೈಗಿಡಿ.
ತಾಳ ತಾಳ, ಹೋಯ್ತು ಹೋಯ್ತು.
ಇರು ಇರು, ಕೆಮ್ಮು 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 ನಿಂತ್ಕೊಳ್ಳಿ.
ಹೋ ಹೋ. ಹಾಂ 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 ಹಾಂ.
ಹ್ಞೂ, ಇಡಿ ಇಡಿ ಬಾಯಿಗೆ.
ನೆಕ್ಸ್ಟು ಸ್ವಲ್ಪ ಬೆಲ್ಲ ತಿನ್ನಿಸಿ ಅಂತ ಹೇಳ್ತಾ ಇದ್ರು.
ಆ ಇಂಜೆಕ್ಷನ್ ಮಾಡ್ತಾ ಹೊತ್ತಿರ್ತಾನೆ.
ಆ್ಯಂಡ್ ಮಾವನ ಕೈಯಲ್ಲೂ ತಿನ್ನಿಸಿ ಅಂತ. ನೆಕ್ಸ್ಟ್ ಫಸ್ಟ್ ನಾನು ತಿನ್ನಿಸ್ದೆ, ನಂತರ ನಮ್ಮಣ್ಣ ತಿನ್ನಿಸ್ತಾ ಇದ್ದಾನೆ.
ಹಾಂ, ಹೋತು ಮಗನೇ.
ಹ್ಞೂ, ಅಳಲ್ಲ, ಓಡಲ್ಲಿ. ಹ್ಞೂ.
ಹಾಂ ಹಾಂ ಹಾಂ, ಹ್ಞೂ, ಆಯ್ತು, ಮುಗೀತಲ್ಲ.
ಆಮೇಲೆ ಅವನು ಸಮಾಧಾನ ಮಾಡೋಕ್ಕೆ ಅಂತ ಆಚೆ ಎಲ್ಲ ಕರ್ಕೊಂಬಂದೆ.
ಇಲ್ಲ ಮಗನೇ, ಇಲ್ಲ ಕಿವಿಗೆ ಓಲೆ ನಿಮಗೆ.
ಅವನು ಸುಮ್ಮನೆ ಇರೋದೇ ಇಲ್ಲ, ಕಿವಿನೆಲ್ಲ ಎಳ್ಕೊತಾ ಇರ್ತಾನೆ. ನಾನು ನೆಕ್ಸ್ಟ್ ಮೂಗ್ನ ಚುಚ್ಚಿಸ್ಕೊಳ್ಳೋಣ ಅಂತ ಬಂದೆ. ಆ್ಯಕ್ಚುಲಿ ಬಲದೇ ಕಡೆ ಚುಚ್ಚಿಸ್ಬೇಕು ಅನ್ಕೊಂಡು ಹೋಗಿದ್ದೆ, because last time ಎಡದೇ ಕಡೆ ಚುಚ್ಚಿದಾಗ ಅದು ಗಾಯ ಆಗಿ ಗಂಟೆಲ್ಲ ಆಗ್ಬಿಟ್ಟು ನೋವಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಬಲದೇ ಕಡೆ ಚುಚ್ಚೋಣ ಅಂತ ಹೋದೆ. ಬಟ್ ಬೇರೆಯವರೆಲ್ಲ ಮತ್ತೆ ಏನೇನು ಅನ್ಕೊಳ್ತಾರೋ, ಆಮೇಲೆ ಹೆಂಗೆ ಚುಚ್ಚಿದ್ಯಾ ಅಂತ ಅಂತ ಮಂಡಿ ಥರ ಕುತ್ಕೊಂಡು ಎಡದೇ ಕಡೆಗೇನೆ ಕುತ್ಕೊಂಡು ಮತ್ತೆ ಚುಚ್ಚಿಸ್ಕೊಂತೇನೆ. ಅದು ಹೋಗ್ತಾ ಇಲ್ಲ, ಗಂಟಾಗಿತ್ತಲ್ಲ ಹೋಗ್ಸ್ತಿ ಬೇರೆ, ಆ್ಯಂಡ್ ಮೂಗ್ ಬೇರೆ ಇವಾಗ ಸ್ವಲ್ಪ ಬಲ್ತಿರೋ ಥರ ಆಗಿದೆ ಅನ್ಸುತ್ತೆ, ನರಗಳೆಲ್ಲ ಇರುತ್ತಲ್ಲ, ಅದು ಎಷ್ಟು ಹೋಗ್ತಾನೆ ಇರಲಿಲ್ಲ. ತುಂಬ ಸಲ ಅಮ್ಕಿ ಅಮ್ಕಿ ಹಾಕ್ತಾ ಇದ್ರು. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಟ್ರಿಮ್ ಮಾಡಿ ಹಾಕಿದ್ದೀನಿ, ತುಂಬ ಆಗುತ್ತೆ ಅಂತ ಅನ್ಕೊಂಡು ಫೈನಲಿ ಚುಚ್ಚಿಸ್ಕೊಂಡೆ. ನಾನು ಆಯ್ತಾ ಆಯ್ತಾ ಅಂತ ಇದ್ದೆ. ಸೊ ನೋಡಿ, ಚುಚ್ಚಿಸ್ಕೊಂಡು ಆಚೆ ಬಂದೆ. ಈ ಸಲ ಅಂತೂ ತುಂಬ ಕಣ್ಣೀರೆಲ್ಲ ಬಂದು ಇಳ್ದೋಗ್ಬಿಟ್ಟು, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಫೈನಲಿ ಮನೆಗೆ ಬಂದೆ. ಫುಲ್ಲು ಮೂಗೆಲ್ಲ ಎಳೀತಾ ಇದೆ ನೋಡಿ. ಸುಮ್ಮನೆ ಫಸ್ಟ್ ಟೈಮ್ ಚುಚ್ಚಿಸಾಗ ಇಷ್ಟ ಇರಲಿಲ್ಲ, ನೋಡೋಣ ಅಂತ ಚುಚ್ಚಿಸಿದ್ದು. ಈ ಸಲ ಇಷ್ಟಪಟ್ಕೊಂಡೆ ಚುಚ್ಚಿಸ್ಕೊಂಡೆ. ಬಟ್ ಫುಲ್ ಎಳಿತಾ ಇದೆ. ಅಂದರೆ ಲಾಸ್ಟ್ ಟೈಮ್ ಚುಚ್ಚಿಸಿದ್ದು ಗಂಟಾಗಿ ಇದಾಗಿತ್ತಲ್ವ, ಸೊ ನನ್ನ ಮೂಗ್ದು ಬೇರೆ ಗಂಟಾಗಿತ್ತಲ್ಲ, ಜಾಸ್ತಿ ಹೋಗಲೇ ಇಲ್ಲ. ಫುಲ್ಲು ಅಮ್ಕಿ ಮತ್ತೆ ಚುಚ್ಚಿದ್ರಲ್ಲ, ಸ್ವಲ್ಪ ನೋವಾಗ್ತಾ ಇದೆ. ಇದೊಂದು ಸಲ ಚುಚ್ಚಿಸ್ಕೊಬೇಕು ಅಂತ ಆಸೆ ಇತ್ತು, ಸೊ ಚುಚ್ಚಿಸ್ಕೊಂಡೆ. ಏನು ಮಾಡೋಕ್ಕಾಗಲ್ಲ, ನೋವಾಗುತ್ತೆ ಸ್ವಲ್ಪ. ಆ್ಯಂಡ್ ಪಾಪು ಅಲ್ಲೇ ಅಮ್ಮರ ಮನೇಲಿ ಬಿಟ್ಟು ಬಂದೆ, ಮಲಗಿದ್ದ ಅಂತ. ಬಂದಾಗಲೇ ಬೈಕಲ್ಲೇ ಮಲ್ಕೊಂಡ, ಸೊ ಬಿಟ್ಟು ಬಂದೆ. ಸ್ವಲ್ಪ ಅವ್ನು ಮಲಗಿಸಿ ಬಂದಿದ್ದೀನಿ ಮನೆಗೆ. ಇನ್ನೇನು ಅವನಿದ್ದಾಗ ಹೋಗೋಣ ಅಥವಾ ಸ್ವಲ್ಪ ಕೆಲಸಗಳಿದೆ, ಪಾತ್ರೆ ಎಲ್ಲ ವಾಶ್ ಮಾಡಬೇಕಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಹೋಗ್ತೀನಿ. ಆ್ಯಂಡ್ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಆ್ಯಂಡ್ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ಟೇಕ್ ಕೇರ್, ಬಾಬಾ. ಆ್ಯಂಡ್ ಮೂಗ್ನತ್ತು ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ.